Hello friends, U D Views ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಾಮಾನ್ಯ ಸ್ಥಿತಿಯಲ್ಲಿರುವ ಒಬ್ಬ ಮನುಷ್ಯ ಒಂದು ಪುಸ್ತಕದ ಪ್ರೇರಣೆಯಿಂದ ಆತನು ಮಾಡಿದ ಸಾಧನೆ ಬಗ್ಗೆ ಮಾತನಾಡಲಿದ್ದೇನೆ. ಕಿಶನ್ ಒಂದು ಸಣ್ಣ ಹಳ್ಳಿಯಲ್ಲಿ ಇರುತ್ತಿದ್ದ. ಅವನ ತಂದೆಯ ಒಂದು ಹಳೆಯ ಹಿಟ್ಟಿನ ಗಿರಣಿ ಇತ್ತು. ಇದು ನಿಧಾನ ನಿಧಾನವಾಗಿ ನಡೆಯುತ್ತಿತ್ತು. ಈ ಗಿರಣಿಯು ಹಳೆಯದಾದ್ದರಿಂದ ಅದು ಶಿಥಿಲಗೊಂಡಿತ್ತು. ಇದರಿಂದ ಗ್ರಾಹಕರು ಕಡಿಮೆಯಾಗುತ್ತಾ ಹೋಗಿದ್ದರು. ಇದರಿಂದಾಗಿ ಆದಾಯ ನಿಂತು ಹೋಗಿತ್ತು. ಊರಿನ ಜನ ದೊಡ್ಡ ದೊಡ್ಡ ಹಿಟ್ಟಿನ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸುತ್ತಿದ್ದರು. ಆದರೆ ಕಿಶನ್ ಮನಸ್ಸಿನಲ್ಲಿ ಒಂದು ಕನಸಿತ್ತು, ಈ ಹಿಟ್ಟಿನ ಗಿರಣಿಯನ್ನು ಮತ್ತೆ ನಡೆಸಬೇಕು ಎನ್ನುವುದು. ಕಿಶನ್ ಸ್ಕೂಲಿನಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ಆದರೆ ಅವನಲ್ಲಿ ಒಂದು ವಿಶೇಷವಿತ್ತು. ಅವನು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ದ. ಆದರೆ ಅವನ ಸ್ನೇಹಿತರು ಈ ಗಿರಣಿಯಿಂದ ಏನೂ ಆಗಲ್ಲ, ಬಿಟ್ಟು ಬಿಡು ಎಂದು ಹೇಳಿದಾಗ ಕಿಶನ್ ಯಾವಾಗಲೂ ಮುಗುಳ್ನಗುತ್ತಾ ಹೇಳುತ್ತಿದ್ದ, ಇದೇ ಹಳೆಯ ಹಿಟ್ಟಿನ ಗಿರಣಿ ಮುಂದೊಂದು ದಿನ ನನ್ನ ಶಕ್ತಿಯಾಗುತ್ತದೆ ಎಂದು ಹೇಳುತ್ತಿದ್ದ. ಇವನ ಹತ್ತಿರ ದೊಡ್ಡ ಪ್ಲಾನ್ ಇರಲಿಲ್ಲ, ಆದರೆ ಅವನ ಹತ್ತಿರ ತನ್ನ ಮೇಲೆ ನಂಬಿಕೆ ತುಂಬ ಇತ್ತು. ಕಠಿಣ ಪರಿಶ್ರಮದ ಮೇಲೆ, ಭಗವಂತನ ಮೇಲೆ ನಂಬಿಕೆ ಇತ್ತು. ಒಂದು ದಿನ ಕಿಶನ್ಗೆ ಊರಿನ ಗ್ರಂಥಾಲಯದಲ್ಲಿ ಒಂದು ಪುಸ್ತಕ ಸಿಕ್ಕಿತು. ಆ ಪುಸ್ತಕ ತೆರೆದ ಮೊದಲ ಪುಟದಲ್ಲಿ ತುಂಬ ಸಕಾರಾತ್ಮಕವಾಗಿ ಯೋಚಿಸಿ, ಉತ್ತಮವಾದದ್ದನ್ನು ನಿರೀಕ್ಷಿಸಿ ಎಂದು ಬರೆದಿತ್ತು. ಈ ಲೈನ್ ಅವನ ಹೃದಯದಲ್ಲಿ ಬೇರೂರಿತ್ತು. ಆ ದಿನದ ನಂತರ ಕಿಶನ್ ನಿರ್ಧರಿಸಿದ, ಒಳ್ಳೆಯದನ್ನು ಯೋಚಿಸುತ್ತೇನೆ, ಒಳ್ಳೆಯದು ನೋಡುತ್ತೇನೆ, ಒಳ್ಳೆಯದನ್ನು ಆಶಿಸುತ್ತೇನೆ ಎಂದು ನಿರ್ಧರಿಸಿದ. ಸಂದರ್ಭಗಳು ಏನೇ ಇರಲಿ, ಅವನ ಯೋಚನೆ ಪಾಸಿಟಿವ್ ಆಗಿ ಇರಬೇಕು ಎಂದು ತಿಳಿದ. ತನ್ನ ಹಿಟ್ಟಿನ ಗಿರಣಿಗೆ ಯಾರೇ ಬಂದರೂ ಮುಗುಳ್ನಗುತ್ತಾ ಸ್ವಾಗತಿಸುತ್ತಿದ್ದ. ಅವನು ಮೊದಲಿಗಿಂತಲೂ ಫ್ರೆಂಡ್ಲಿಯಾಗಿದ್ದ. ಮೊದಲು ಹಿಟ್ಟಿನ ಗಿರಣಿಯಲ್ಲಿ ಸೋಮಾರಿತನದಿಂದ ಕೆಲಸ ನಡೆಯುತ್ತಿತ್ತು. ಆದರೆ ಈಗ ಬೇರೆ ತರಹದೇ ಎನರ್ಜಿ ಇತ್ತು. ಕಿಶನ್ ನಾನು ಪೂರ್ಣ ಮನಸ್ಸಿನಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ ಎಂದು ಯೋಚನೆ ಮಾಡಲು ಶುರು ಮಾಡಿದ. ಆಗ ಏನಾದರೂ ಒಳ್ಳೆಯದು ಖಂಡಿತವಾಗಿಯೂ ಸಂಭವಿಸುತ್ತದೆ ಎಂದು ತಿಳಿದ. ನಾನು ಯಶಸ್ವಿಯಾಗುತ್ತೇನೆ, ನನ್ನ ಹಿಟ್ಟಿನ ಗಿರಣಿ ಮತ್ತೆ ಸ್ಟಾರ್ಟ್ ಆಗುತ್ತೆ, ನಾನು ಜನರಿಗೆ ಒಳ್ಳೆಯ ಹಿಟ್ಟನ್ನು ನೀಡುತ್ತೇನೆ ಎಂದು ಪ್ರತಿದಿನ ಅಂದುಕೊಳ್ಳುತ್ತಿದ್ದ. ಗ್ರಾಮದ ಜನರು ಮತ್ತೆ ಅವನ ಗಿರಣಿ ಅಂಗಡಿಗೆ ಬರತೊಡಗಿದರು. ಅವರು, ಕಿಶನ್ ಮಗನೇ, ನೀನು ಕೊಡುವ ಹಿಟ್ಟು ಮೊದಲಿಗಿಂತಲೂ ತುಂಬ ಚೆನ್ನಾಗಿದೆ ಎಂದು ಹೇಳುತ್ತಿದ್ದರು. ಇದರಿಂದ ಖುಷಿಯಾದ ಕಿಶನ್ ತನ್ನ ಹಿಟ್ಟಿನ ಗಿರಣಿಗೆ ಹೊಸ ಲುಕ್ ಕೊಡಲು ನಿರ್ಧರಿಸಿದ. ಗಿರಣಿ ಅಂಗಡಿಯ ಗೋಡೆಗಳಿಗೆ ಬಣ್ಣ ಬಣ್ಣದ ಪೇಂಟ್ ಮಾಡಿಸಿದ. ಹೊರಗಡೆ ಒಂದು ಶೈನಿಂಗ್ ಬೋರ್ಡ್ ಹಾಕಿಸಿದ. ಕಿಶನ್ ಹಿಟ್ಟಿನ ಗಿರಣಿ ಎಂದು ಹೆಸರು ಬರೆಸಿದ. ಒಮ್ಮೆ ಕಿಶನ್ ಹಿಟ್ಟಿನ ಗಿರಣಿಗೆ ಒಬ್ಬ ವ್ಯಾಪಾರಿ ಬಂದು ಈ ರೀತಿ ಹೇಳಿದ, ನಿಮ್ಮ ಹಿಟ್ಟಿನ ಗಿರಣಿಯ ಹಿಟ್ಟು ತುಂಬ ರುಚಿಯಾಗಿರುತ್ತದೆ. ನೀನು ಯಾಕೆ ನಿನ್ನ ಹಿಟ್ಟಿನ ಗಿರಣಿಯ ವ್ಯಾಪಾರ ಬೇರೆ ಲೆವೆಲ್ಗೆ ತಗೊಂಡು ಹೋಗಬಾರದು? ನನ್ನ ಒಂದು ಆರ್ಗಾನಿಕ್ ಸ್ಟೋರ್ ಇದೆ, ಅಲ್ಲಿ ನಿಮ್ಮ ಗಿರಣಿಯ ಹಿಟ್ಟನ್ನು ಮಾರಬಹುದು ಎಂದಾಗ ಕಿಶನ್ ಇದನ್ನು ಕೇಳಿಸಿಕೊಂಡು ಅವನು ತಕ್ಷಣ ಸರಿ ಅಂದ. ತನ್ನ ಮೇಲೆ ಇನ್ನೂ ಭರವಸೆ ಬಂದಿತ್ತು. ನಾನು ಇದನ್ನು ಮಾಡಬಹುದಾ ಎಂದು ತನ್ನನ್ನು ತಾನು ಕೇಳಿಕೊಂಡ.
ಆದರೆ ಅವನು ತನ್ನ ಮೇಲೆ ಭರವಸೆ ಇಡು ಮತ್ತು ಒಳ್ಳೆಯದನ್ನು ನಿರೀಕ್ಷಿಸು, ಆಗ ವಿಷಯಗಳು ನಿಮ್ಮ ಪರವಾಗಿ ನಡೆಯಲು ಪ್ರಾರಂಭಿಸುತ್ತವೆ ಎಂದು ಈಗಾಗಲೇ ಕಲಿತಿದ್ದ. ಕ್ಲಿಯರ್ ಲೇಬಲಿಂಗ್, ನೀಟ್ನೆಸ್ನಿಂದ ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನು ತಯಾರು ಮಾಡಿಸಿದ. ಒಂದು ಶುದ್ಧ ಹಿಟ್ಟು ಒಳ್ಳೆಯ ಮನಸ್ಸಿನಿಂದ ಎಂದು ಪ್ರತಿ ಪ್ಯಾಕೆಟ್ನ ಮೇಲೆ ಬರೆದಿತ್ತು. ಜನರಿಗೆ ಈ ಹಾನೆಸ್ಟಿ ತುಂಬಾ ಇಷ್ಟವಾಯಿತು. ಕಿಶನ್ ಹಿಟ್ಟು ಆ ಗ್ರಾಮದ ಒಂದು ಅಂಗಡಿಯಲ್ಲಿ ಮಾರಾಟವಾಗತೊಡಗಿತು. ಕೆಲವು ದಿನಗಳ ನಂತರ ಅವನಿಗೆ ತುಂಬಾ ಆರ್ಡರ್ಗಳು ಬರತೊಡಗಿದವು. ಈ ಒಂದೇ ಹಿಟ್ಟಿನ ಗಿರಣಿಯಿಂದ ಆರ್ಡರ್ ಪೂರೈಸುವುದು ಕಷ್ಟವಾಯಿತು. ಅದರಿಂದ ಕಿಶನ್ ಹೊಸ ಮಿಷಿನ್ ಖರೀದಿಸಲು ನಿರ್ಧರಿಸಿದ. ಮೊದಲು ಈ ನಿರ್ಧಾರ ಮಾಡಲು ಹೆದರುತ್ತಿದ್ದ. ಈಗ ನಾನು ಮಾಡುತ್ತೇನೆ, ಬೆಸ್ಟ್ ಎಕ್ಸ್ಪೆಕ್ಟ್ ಮಾಡುತ್ತೇನೆ ಎಂದು ತಿಳಿದ. ಅವನು ಬ್ಯಾಂಕಿನಿಂದ ಸಣ್ಣ ಲೋನ್ ಮಾಡಿ ಹೊಸ ಮಿಷಿನ್ ಖರೀದಿಸಿದ. ಈಗ ಅವನ ಗಿರಣಿ ಸಂಪೂರ್ಣವಾಗಿ ಬದಲಾಗಿತ್ತು. ಆರ್ಡರ್, ಇಕ್ವಿಪ್ಮೆಂಟ್ ಕ್ಲೀನ್ನೆಸ್ನಿಂದ ಕೂಡಿತ್ತು. ಒಂದು ದಿನ ಗ್ರಾಮದ ಮಕ್ಕಳಿಗೆ ಕರೆದು ಹೇಗೆ ಪಾಸಿಟಿವ್ ಆಗಿ ಯೋಚಿಸಬೇಕು, ಇದನ್ನು ಹೇಗೆ ಶಕ್ತಿಯನ್ನಾಗಿ ಮಾಡಿಕೊಳ್ಳಬೇಕು ಎಂದು ಹೇಳುತ್ತಿದ್ದ. ಈಗ ನಿಮಗೆ ನಾವು ಮಾಡ್ತೀವಿ ಎಂಬ ನಂಬಿಕೆ ಬರುತ್ತದೆ. ಭಗವಂತನು ನಿಮಗೆ ಸಹಾಯ ಮಾಡುತ್ತಾನೆ. ಯೋಚನೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಕಿಶನ್ನ ಕತೆ ಈಗ ಇನ್ಸ್ಪಿರೇಷನ್ ಆಗಿತ್ತು. ಅವನು ಹೆಚ್ಚಿನ ವಿದ್ಯಾಭ್ಯಾಸದ ಹುಡುಗ ಆಗಿರಲಿಲ್ಲ ಮತ್ತು ಅವನ ಹತ್ತಿರ ಶ್ರೀಮಂತಿಕೆ ಇರಲಿಲ್ಲ. ಆದರೆ ಅವನ ಯೋಚನೆ ಉನ್ನತವಾಗಿತ್ತು. ಪಾಸಿಟಿವ್ ಥಿಂಕಿಂಗ್ ಮಾಡುವುದು ಲಕ್ಸರಿ ಅಲ್ಲ, ಅದು ಅವಶ್ಯಕ ಎಂದು ಅವನು ಕಲಿಸಿದ. ಸ್ಪೆಷಲಿ ಜಗತ್ತು ನಮ್ಮಿಂದ ಆಗಲ್ಲ ಅಂದಾಗ ನಮ್ಮ ಮೇಲೆ ನಂಬಿಕೆ ಇಟ್ಟು ಮಾಡಿ ತೋರಿಸಬೇಕು. ನನ್ನ ಜೀವನ ಬದಲಾಯಿತು ಎಂದು ಹೆಮ್ಮೆಯಿಂದ ಹೇಳುತ್ತಿದ್ದ. ಅವನ ನಂಬಿಕೆ ಎಷ್ಟು ಸ್ಟ್ರಾಂಗ್ ಅಂದರೆ ಯಾವುದೇ ಹೊಸ ಚಾಲೆಂಜ್ ಬಂದರೂ ಅದಕ್ಕೆ ಹೆದರದೆ ನಿಭಾಯಿಸುತ್ತಿದ್ದ. ಒಂದು ದಿನ ಕಿಶನ್ ಹಿಟ್ಟಿನ ಬ್ರ್ಯಾಂಡ್ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿತು. ಇದರಿಂದ ಗ್ರಾಮದ ಜನ ಖುಷಿಯಿಂದ ಚಪ್ಪಾಳೆ ಹೊಡೆದರು. ಕಿಶನ್ ತಾಯಿಯ ಕಣ್ಣಲ್ಲಿ ನೀರು ಬಂತು. ಅವರು ಅಂದರು, ನೀನು ಒಳ್ಳೆಯ ಕೆಲಸ ಮಾಡಿದ್ದೀಯಾ ಮಗನೇ ಎಂದು. ಕಿಶನ್ ಮುಗುಳ್ನಗುತ್ತಾ ಉತ್ತರ ಕೊಟ್ಟ, ನಾನು ಒಳ್ಳೆಯದನ್ನೇ ಬಯಸುತ್ತೇನೆ ಅಮ್ಮ. ಈಗ ಅವನು ಸಕ್ಸಸ್ಫುಲ್ ಬಿಸಿನೆಸ್ ಮ್ಯಾನ್ ಮಾತ್ರ ಅಲ್ಲ, ರೋಲ್ ಮಾಡೆಲ್ ಆಗಿದ್ದಾನೆ. ಜನರು ನೀನು ಇದೆಲ್ಲ ಹೇಗೆ ಮಾಡಿದೆ ಎಂದು ಕೇಳಿದಾಗ, ಒಳ್ಳೆಯ ಯೋಚನೆ ಇಟ್ಟುಕೊಳ್ಳಿ, ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಟ್ಟುಕೊಳ್ಳಿ ಎಂದು ಒಂದೇ ಮಾತು ಹೇಳುತ್ತಾರೆ. ಆಗ ನೋಡು, ಜಗತ್ತು ನಿಮ್ಮ ಯೋಚನೆ ಹಾಗೆ ಬದಲಾಗುತ್ತದೆ. ಕಿಶನ್ನ ಜೀವನ ಇದನ್ನು ಕಲಿಸುತ್ತದೆ. ಪಾಸಿಟಿವ್ ಆಗಿ ಯೋಚನೆ ಮಾಡುವುದು ಯಾವುದೇ ಜಾದೂವಲ್ಲ, ಆದರೆ ಅದರ ಪರಿಣಾಮ ಜಾದೂವಿಗಿಂತ ಕಡಿಮೆ ಇಲ್ಲ. ನಾನು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ನೀವು ಪದೇ ಪದೇ ಹೇಳಿಕೊಳ್ಳುತ್ತಿದ್ದರೆ ನಿಮ್ಮ ಇಡೀ ಜೀವನವೇ ಬದಲಾಗುತ್ತದೆ. ನೀವು ಹೇಗೆ ಡಿಸೈಡ್ ಮಾಡಿಕೊಳ್ಳುತ್ತೀರಾ, ಅದು ನಿಧಾನವಾಗಿ ರಿಯಾಲಿಟಿ ಆಗಿಬಿಡುತ್ತದೆ. ಕಿಶನ್ ಹಿಟ್ಟಿನ ಗಿರಣಿ ಈಗ ಒಂದು ಅಂಗಡಿಯಲ್ಲ, ಅದು ಒಂದು ಸಿಂಬಲ್ ಆಗಿದೆ. ಸಿಂಬಲ್ ಆಫ್ ಹೋಪ್, ಬಿಲೀವ್ ಈ ಯೋಚನೆ ಆಗಿದೆ. ಒಂದು ದಿನ ಕಿಶನ್ಗೆ ಒಂದು ಕಂಪನಿಯಿಂದ ಆಫರ್ ಬಂದಿತು. ಆ ಕಂಪನಿ ಕಿಶನ್ನ ಬ್ರ್ಯಾಂಡ್ನ ಜೊತೆಗೆ ಟೈ ಅಪ್ ಮಾಡಲು ಬಯಸಿತು.
ಈ ಕಂಪನಿ ಕಿಶನ್ ಬ್ರಾಂಡ್ನ ಹೆಸರಿನಲ್ಲಿ ಪ್ಯಾನ್ ಇಂಡಿಯಾದಲ್ಲಿ ಹಿಟ್ಟನ್ನು ಮಾರಲು ಯೋಚಿಸಿತು. ಪ್ರಾರಂಭದಲ್ಲಿ ಕಿಶನ್ಗೆ ಖುಷಿಯಾಯಿತು. ಇದರ ಟರ್ಮ್ ಕಂಡೀಷನ್ ಓದಿದಾಗ ಅವನ ಮನಸ್ಸು ಹೆದರಲು ಪ್ರಾರಂಭಿಸಿತು. ಕಾಂಟ್ರಾಕ್ಟ್ ಲ್ಯಾಂಗ್ವೇಜ್ ಕಾಂಪ್ಲೆಕ್ಸ್ ಆಗಿತ್ತು. ಏನಾದರೂ ಸಮಸ್ಯೆಯಾದರೆ ಇಷ್ಟು ದಿನದಲ್ಲಿ ಗಳಿಸಿದ್ದೆಲ್ಲ ಕಳೆದುಕೊಳ್ಳುತ್ತೇನೆ ಎಂದು ಹೆದರತೊಡಗಿದ. ರಾತ್ರಿಯಲ್ಲಿ ಕಿಶನ್ ಒಬ್ಬನೇ ಕುಳಿತುಕೊಂಡು ಯೋಚನೆ ಮಾಡಿ ಕಂಪನಿ ಫೈಲನ್ನು ಮುಚ್ಚಿದ. ಅವನ ಮನಸ್ಸಿನಲ್ಲಿ ಹೆದರಿಕೆಯಿತ್ತು. ಆದರೆ ಒಂದು ಹಳೆಯ ಕ್ಯಾಲೆಂಡರ್ ಮೇಲೆ ಕಿಶನ್ ಕಣ್ಣು ಹಾಯಿಸಿದಾಗ ಅದರ ಮೇಲೆ ತಮ್ಮನ್ನು ತಾವು ನಂಬದೇ ಇದ್ದರೆ ಆ ದೇವರು ಸಹಾಯ ಮಾಡಲ್ಲ ಎಂಬ ವಾಕ್ಯ ಬರೆದಿತ್ತು. ಇದರಿಂದ ಮತ್ತೆ ಪ್ರೇರಣೆಗೊಂಡು ಕಂಪನಿ ಜೊತೆ ಸೇರಿ ಸಾಧಿಸಿ ತೋರಿಸಿದ. ಈ ಮೋಟಿವೇಶನ್ ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.